ಪ್ರೈವೇಟ್ ಸ್ಕೂಲ್ ಅವರು ಇದ್ದಾರಲ್ಲ, ಯಾವ ಪ್ರೈವೇಟ್ ಸ್ಕೂಲ್ ಅವರು ಇಂಥ ಪ್ರೋಗ್ರಾಮ್ಸ್ ಯಾವುದಕ್ಕೂ ಬರ್ತಾನೆ ಇಲ್ಲ.
ತಾಲೂಕು ಕೇಂದ್ರದಿಂದಲೇ ಇಲಾಖೆ ಅಧಿಕಾರಿಗಳು ಸಭೆಗೆ ಬರಬೇಕು. ಆದರೆ ಬಹುತೇಕ ಯಾವುದೇ ಇಲಾಖೆಯವರು ಸಭೆಗಳಿಗೆ ಸತತ ಗೈರಾಗಿ ನಿರ್ಲಕ್ಷ್ಯ ತೋರುತ್ತಿರುವುದು ಬೇಸರದ ಸಂಗತಿ. ಅಧಿಕಾರಿಗಳು ಗೈರಾದರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡುವುದಾದರೂ ಹೇಗೆ ಎಂದು ಕಟೀಲು ವೆಂಕಟರಮಣಪ್ಪ, ಜೆಎನ್ ಜಾಲಾರಿ, ಕರವೇ ಅಧ್ಯಕ್ಷ ಕೆಜಿ ವೆಂಕಟರಮಣಪ್ಪ ಪ್ರಶ್ನಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ತಹಸೀಲ್ದಾರ್, ಇನ್ನು ಮುಂದೆ ಕರೆಯುವ ಯಾವುದೇ ತಾಲೂಕು ಮಟ್ಟದ ಸಭೆಗೆ ಇಲಾಖೆಯವರು ಗೈರಾದರೆ ಮೇಲಧಿಕಾರಿಗಳಿಗೆ ಶಿಸ್ತು ಕ್ರಮ ಕೈಗೊಳ್ಳಲು ವರದಿ ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಗಣರಾಜ್ಯೋತ್ಸವ ದಿನದಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ರಾಷ್ಟ್ರಧ್ವಜವನ್ನು ಹಾರಿಸಬೇಕು. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಯಾವುದೇ ಲೋಪವಾಗದಂತೆ ಎಲ್ಲರೂ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ P D O K Venkatachalapathi, R I Eshwar, Karnataka Dalit Sangharsha Samiti ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಕೆಜಿ ವೆಂಕಟರಮಣಪ್ಪ, ಜೆಎನ್ ಜಲಾರಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಪೇಂಟರ್ ರಾಮು, ಸದಸ್ಯರು ನಾರಾಯಣ ಸ್ವಾಮಿ, ಟೈಲರ್ ರಾಮಚಂದ್ರ, ಆನಂದ, ವಕೀಲರು ಶ್ರೀನಿವಾಸ್, ತಾಲೂಕು ಕಚೇರಿ ಸಿಬ್ಬಂದಿ ವರ್ಗದವರು, ಗ್ರಾಮ ಸಹಾಯಕ ಶ್ರೀನಿವಾಸ್, ಆಪರೇಟರ್ ಜಗದೀಶ್, ನವೀನ್ ಕುಮಾರ್ ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಸ ಅಧ್ಯಕ್ಷರಾಗಿ ತಮ್ಮ ನಮ್ಮ ಸಮಸ್ತ ಸ ಚೇಳೂರು ತಾಲೂಕು ಸರ್ವ ಸದಸ್ಯರಿಗೂ ಮಾಧ್ಯಮ ಮಿತ್ರರಿಗೆಲ್ಲ ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ಈಗ ಇಪ್ಪತ್ತಾರು ಒಂದು ಇಪ್ಪತ್ತೈದರಂದು ಗಣರಾಜ್ಯೋತ್ಸವ ಆಚರಣೆ ಎಲ್ಲರಿಗೂ ತಿಳಿದಿರುವ ಸಂಗತಿನೇ. ಅದಕ್ಕೆ ಈಗ ಮೊದಲಿಂದಾನು ಯಾವ್ಯಾವ ರೂಪುರೇಷೆಗಳನ್ನು ಹಾಕ್ಕೊಡ್ತೀವಿ, ನಾವು ಸ್ವಯಂ ಪ್ರೇರಿತವಾಗಿ, ಸಾಂಕೇತಿಕವಾಗಿ, ಸರಳವಾಗಿ, ತ್ರಿಬಲ್ ಎಸ್ ಟೈಪ್ ಬರುತ್ತೆ, ಸಾಂಕೇತಿಕವಾಗಿ, ಸರಳವಾಗಿ ಇದಾಗಿ ಮಾಡಬೇಕಾಗತ್ತೆ. ಅದಕ್ಕೆ ಎಲ್ಲರ ಸಹಕಾರ, ಕೋಆರ್ಡಿನೇಷನ್, ಕೋಆಪರೇಷನ್ ಎಲ್ಲ ಇದ್ದು ತಾವು ರೂಪುರೇಷೆಗಳು ಹೇಳಿದರೆ ತಾವು ಕೋಆರ್ಡಿನೇಷನ್ ಮಾಡಿಕೊಂಡು ಹೇಳೋಣ. ಎಲ್ಲರೂ ತಾವು ಹಿರಿಯರಿದ್ದೀರಿ.
ನಾವು ಆಗಸ್ಟ್ ಫಿಫ್ಟೀನ್ ಕಾರ್ಯಕ್ರಮ ಮಾಡಿದಾಗ ಒಂದು ಕಾರ್ಯಕ್ರಮ ಕೂಡ ಅಟೆಂಡ್ ಮಾಡೋದು ನಾವು. ಈ ಹಾ ನಾವು ಪೂರ್ವ ಗ್ರಾಮ ಪಂಚಾಯತ್ ಲಾಸ್ಟ್ ಪೂರ್ವ ಸಭೆ ನಡೆಸಿದಾಗ ನಾವಿನ್ನು ಪದೇ ಪದೇ ಕೈ ಮೂರ್ ನಾಲ್ಕು ಟೈಮ್ ಫೋನ್ ಮಾಡ್ಬೇಕು ಅವ್ರು.
ಇಲ್ಲ ಇಲ್ಲ, ಅದು ಒಂದು ಸತಿ ಆಗಿದೆಯಲ್ಲ.
ಸ್ವಲ್ಪ ನೀವು
ಪೂರ್ವಭಾವಿ ಸಭೆಗೆ ಮಾತ್ರ ಬರ್ತಾರೆ ಸರ್.
ಬರ್ತಾರೆ ಅವ್ರು. ಏನು ಈ ನಮ್ಮ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಎಲ್ಲ ಲಿಸ್ಟ್ ಕೊಡ್ತಾರೆ.
ಮತ್ತೆ ಫಂಕ್ಷನ್ ದಿವಸ ಅಲ್ಲಿಗೆ ಬರೋದು.
ಆ ಲಿಸ್ಟ್ ಪ್ರಕಾರ ನಾವೆಲ್ಲ ಎಲ್ಲ ಶಾಲೆಗಳಿಗೂ ನಾವು ಪಾಸ್ ಔಟ್ ಇಲ್ಲದೆ ನಾವು ನೋಡ್ಕೋತೀವಿ ಗ್ರಾಮ ಪಂಚಾಯತಿಯಲ್ಲಿ.
ಈ ಸಲ ಪ್ರತಿಯೊಂದು ಸ್ಕೂಲಿಂದನೂ ಅಟೆಂಡೆನ್ಸ್ ತಗೊಳ್ತೀವಿ.
ತಗೊಳ್ಳಿ ತಗೊಳ್ಳಿ,
ಹ್ಮ್ ಬರದೇ ಇರೋರಿಗೆ ಏನು ನಮ್ಮ ಸರ್ಕಾರದ ಮಾನದಂಡಗಳು ಏನಿದೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ
ನೀವು ಸೀರಿಯಸ್ ಆಗಿ ತಗೊಂಡ್ರೆ ಈ ಕಾರ್ಯಕ್ರಮ ಯಶಸ್ಸು ಆಗುತ್ತೆ ಸರ್. ನೀವು ಸೀರಿಯಸ್ ಆಗಿ ತಗೋಬೇಕು.
ಹೊಸದಾಗಿ ಪ್ರಾರಂಭ ಮಾಡಿ. ಅದು ಇನ್ನೊಂದು ಏನಾಗಿದೆ ಸರ್, ಪ್ರೈವೇಟ್ ಸ್ಕೂಲ್ ಅವರು ಇದ್ದಾರಲ್ಲ, ಯಾವ ಪ್ರೈವೇಟ್ ಸ್ಕೂಲ್ ಅವರು ಇಂಥ ಪ್ರೋಗ್ರಾಮ್ ಪ್ರೋಗ್ರಾಮ್ಸ್ ಯಾವುದಕ್ಕೂ ಬರ್ತಾನೆ ಇಲ್ಲ. ಅದಕ್ಕೋಸ್ಕರ ಸ್ಪಷ್ಟವಾಗಿ ಆದೇಶ ಮಾಡಿಸಿ ಎಲ್ಲ ಸ್ಕೂಲ್ ಅವರು ಒಂದು ಕಡೆ ಸೇರ್ಬೇಕು ಅಂತೇಳಿ, ಹೈಸ್ಕೂಲ್ ಗ್ರೌಂಡಲ್ಲಿ ಎಲ್ಲ ಸೇರ್ಬೇಕಂತೇಳಿ ಎಲ್ಲರೂ ಕರೆಸಿ ಸರ್.
ಇಲ್ಲ, ನಮ್ಮ ಬಿ ಒ ಸಾಹೇಬರಿಗೆ ಇದು ಮಾಡಿ.
ಇಲ್ಲ, ಜನಗಳ ಹತ್ರ ಏನು ಅನಿಸ್ತಾ ಇದೆ ಅಂದ್ರೆ, ಇವಾಗ ದುಡ್ಡಿರೋರು, ದೊಡ್ಡ ಮಕ್ಕಳು ಓದ್ತಾ ಇರೋರು ಮಾತ್ರ ಅಲ್ಲೇ ಇರಬೇಕು, ಬಡವರ ಮಕ್ಕಳು ಮಾತ್ರ ಇಲ್ಲಿ ಬಂದು ಈಗ ಸರ್ಕಾರಿ ಕಾರ್ಯಕ್ರಮಗಳೆಲ್ಲ ಮಾಡಬೇಕು ಅಂತ ಅಂತ ಇದ್ದಾರೆ.
ಸರ್ಕಾರಿ ಶಾಲೆ ಮಕ್ಕಳು ಮಾತ್ರ ಯಾವುದೇ ಫಂಕ್ಷನ್ ನಡೆದ್ರು ಕೂಡ ಆ, ಸರ್ಕಾರಿ ಶಾಲೆ ಮಕ್ಕಳೇ ಬರೋದು.
ಅದಕ್ಕೆ ಅವಕಾಶ ಕೊಡದೆ ನೀವು ಒಂದು ಸ್ಪಷ್ಟವಾಗಿ ಒಂದು ಆಶೆ ಆದೇಶನ ಮಾಡಿ ಸರ್, ಈ ಥರ ಮಾಡಬಾರ್ದು ಅಂತ
ಎಲ್ಲ ಅನು ಅನುದಾನಿತ ವಿದ್ಯಾಸಂಸ್ಥೆಗಳ ಎಲ್ಲ ಸರ್ವ ಸದಸ್ಯರುಗಳಿದ್ದ ಇದು ಎಲ್ಲನೂ ಭಾಗವಹಿಸಬೇಕು ಅಂತ ನಾವು ಸ್ಟ್ರಿಕ್ಟಾಗಿ ಅವರಿಗೆ.
ಸ್ಟ್ರಿಕ್ಟಾಗಿ ಹೇಳಿ. ಆ ಥರ ಒಂದು ಪಂಚ
ನೀವು ಕರೆಸ್ತೀರಿ ಸರ್, ಅವ್ರು ಬರೋದು ಬರೋದಿಲ್ಲ.
ಆ ಥರ ಬರದೇ ಇದ್ರೆ ಅವ್ರಿಗೆ ಸರ್ಕಾರದಿಂದಾಗ್ಲಿ, ಗ್ರಾಮ ಪಂಚಾಯತಿಂದಾಗ್ಲಿ, ತಾಲೂಕ್ ಪಂಚಾಯತ್ನಾಗ್ಲಿ, ಜಿಲ್ಲಾ ಪಂಚಾಯತ್ನಿಂದಾಗ್ಲಿ ಅನುದಾನ, ಯಾವುದೇ ವಿಧವಾದ ಅನುದಾನ ಅನುದಾನ ಅವ್ರು ಕೊಡಬಾರ್ದು. ಯಾವ ಶಾಲೆ ಅವ್ರು ಬರ್ದಿ ಬಂದಿಲ್ವೋ ಅವ್ರಿಗೆ. ಇದ್ರ ಬಗ್ಗೆ ಯಾರಾದ್ರೂ ಏನೋ ಆಕ್ಷೇಪಣೆ ಇದ್ರೆ ಯಾರಾದ್ರೂ ಹೇಳಿ.
ಇಲ್ಲ, ಕರೆಕ್ಟ್. ಇಲ್ಲ, ನಮಗೆ
ಆ, ಇದು ಒಟ್ಟಿಗೆ ಸೇರಿ ಇದು ರಾಷ್ಟ್ರೀಯ ಹಬ್ಬ ಮಾಡಬೇಕು ಅಷ್ಟೇ.
ಬಂದ್ರೆ ತಾನೇ ಮಾಡೋದು. ಯಾವಾಗಲೂ ಹೇಳ್ತಾನೆ ಇದೀವಿ, ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾನೆ ಇದೀವಿ.
ಕೊಡೋದು ಬಿಡೋದು ಪ್ರಶ್ನೆ ಅಲ್ಲ ಇದರಲ್ಲೇ.
ಒಂದು ಯಾವ್ದು ಯಾವಾಗ ಬಂದಿದ್ದಾರೆ?
ಫೆಸ್ಟಿವಲ್ ಅಲ್ಲ. ಈಗ ನಮ್ಮ ಮನೆಯಲ್ಲಿ ಹಬ್ಬ ಬರ್ತದೆ,
ಒಂದ್ಸಲನೂ ಬರೋದಿಲ್ಲ.
ನೋಡಿ ನೋಡಿ, ಈಗ Last time.
ಯಾರಾದ್ರೂ ಇದು ಮಾಡ್ತಾರೆ ನಾವು.
ವೇದಿಕೆ ಮೇಲಿನ ತಾಲೂಕು ದಂಡಾಧಿಕಾರಿ
ಸ್ವಲ್ಪ ಜೋರಾಗಿ ಮಾತಾಡಿ.
ಅಧಿಕಾರಿ ವೃಂದದವರೇ, ಮತ್ತು ಕಂದಾಯ ಇಲಾಖೆಯ ಒಂದು ವೃಂದದವರೇ, ಮತ್ತು ವಿವಿಧ ಸಂಘಟನೆಗಳ ಮುಖಂಡರುಗಳೇ, ಹಾಗೂ ಇಲ್ಲಿ ಮುಖ್ಯವಾಗಿ ಬಂದಿರತಕ್ಕಂಥ ಪತ್ರಿಕಾ ವರದಿಗಾರರೇ, ಈ ದಿನ ನಾವು ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ನಮ್ಮ ಕಕ್ಷಿದಾರರ ಪರವಾಗಿ ಯಾವುದೋ ದಾಖಲೆ ತೊಂದರೆಗಳ ಸಲುವಾಗಿ ಬಂದಿರುತ್ತೇವೆ.
ಯಾರು ತಮ್ಮ ವೈಯಕ್ತಿಕ ಬಗ್ಗೆ ಮಾತಾಡಿಲ್ಲ, ತುಂಬಾ ಖುಷಿ ವಿಚಾರ. ಯಾಕಂದ್ರೆ ಬಡವ್ರ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಎಲ್ಲ ಮುಖಂಡರು ಒಕ್ಕೂಟದಿಂದ ನೀವು ಹೇಳಿದ್ದು ತುಂಬಾ ಖುಷಿ ಸಂಗತಿ. ತಾವ್ ಹೇಳ್ದಂಗೆ ಏನ್ ಪ್ರೈವೇಟ್ ಅವರು ಸಿಂಡಿಕೇಟ್ ಮಾಡ್ಕೊಂಡು ತಮ್ಮ ಸ್ಕೂಲಲ್ಲಿ ದೊಡ್ಡದಾಗಿ ಆಚರಣೆ ಮಾಡ್ಕೊಂಡು ಅಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಅಲ್ಲೇ ಮುಗಿಸ್ತಾ ಇದ್ರು. ಈ ರಾಷ್ಟ್ರೀಯ ಹಬ್ಬಗಳನ್ನ ಆ ಥರ ಮಾಡಬಾರ್ದು ಅಂತ ಹೇಳಿ ತಹಸೀಲ್ದಾರ್ ಸಾಹೇಬರು ಹತ್ರದಲ್ಲಿ ಮೀಟಿಂಗ್ ತಗೊಂಡು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ತಾವ್ ಹೇಳ್ದಂಗೆ ಐದನೇ ತರಗತಿಯಿಂದ ಮೇಲ್ಪಟ್ಟ ಮಕ್ಕಳನ್ನ ಸಂಡೇ ಎಲ್ಲ ಗೌರ್ಮೆಂಟ್ ಕೆ ಪಿ ಎನ್ ಸ್ಕೂಲಲ್ಲಿ ಅಲ್ಲೆಲ್ಲ ಹಾಜರುಪಡಿಸಿ ಅಲ್ಲಿ ಧ್ವಜಾರೋಹಣ ಮಾಡಿಸಿ ಅಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ಈ ಪೊಲೀಸ್ ಕ್ವಾರ್ಟರ್ಸ್ ವರೆಗೂ ನಾವು ಮೆರವಣಿಗೆ ಬಂದು ಸರ್ಕಲ್ ಅಲ್ಲಿ ಡಿಸ್ಪರ್ಸ್ ಆಗುವಂತ ತಾವು ಸಭೆಯಲ್ಲಿ ನಿರ್ಣಯಿಸಿದ್ರ. ಅದನ್ನು ಸಾಹೇಬ್ರ ಗಮನಕ್ಕೆ ತಂದು ಅವರ ಮೀಟಿಂಗ್ ತಂದು ಅವ್ರ ಗಮನಕ್ಕೆ ತಂದು ಯಥಾವತ್ತಾಗಿ ನಾವು ಪಾಲನೆ ಮಾಡ್ತೀವಿ ಅಂತ ಸಾಹೇಬ್ರ ಪರವಾಗಿ ಹೇಳ್ತಾ, ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಲ್ಲಿ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಏನು ಪೂರ್ವಭಾವಿ ಸಭೆ ನಡೆಯಿತು, ಈ ಸಭೆಗೆ ಹಾಜರಾಗಿ ಇದನ್ನು ಯಶಸ್ವಿಗೊಳಿಸಿದಂತಹ ಎಲ್ಲ ಮುಖಂಡರಿಗೂ.